ಪ್ರತಿ ಇಲಾಖೆಯಿಂದ ನಾವು ನೇಮಕಾತಿ ಪ್ರಾರಂಭ ಆಗಬೇಕು ಮತ್ತು ವಯೋಮಿತಿ ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ಈ ಹಿಂದೆ ಎರಡು ಸತಿ ಹೋರಾಟ ಮಾಡಿದ್ದೀವಿ. ಇವತ್ತು ಕೂಡ ನಾವು ಚಳಿಗಾಲ ಅಧಿವೇಶನ ಆಗಬೇಕಾದ್ರೆ ಮೊದಲನೇ ದಿನ ಎಂಟನೇ ತಾರೀಕು ಸೋಮವಾರ ನಾವು ಆ ಅಧಿಶ್ ಅಧಿವೇಶನ ಆಗಬೇಕಾದ್ರೆ ನಾವು ಇಲ್ಲಿ ಧಾರವಾಡದಲ್ಲಿ ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡೋದಕ್ಕೆ ನಾವು ಪರ್ಮಿಷನ್ಸ್ ಲೆಟ್ರು ಕೊಟ್ಟಿದ್ದೀವಿ. ಅದಕ್ಕೂ ಮುಂಚೆ ನಾಳೆ ಏನೋ ಒಂದು ಐದನೇ ತಾರೀಕು ಆ, ಕರ್ನಾಟಕ ರಾಜ್ಯ ಸಹಕಾರ ಆ, ನೌಕರರ ಸಂಘ ಈ ಒಂದು ಇಲ್ಲಿ ನಾವು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಆ ಎಂಟನೇ ತಾರೀಕು ಹೋರಾಟ ರೂಪುರೇಷ ಯಾವ ರೀತಿ ಇರುತ್ತೆ, ನಮ್ಮ ವಿದ್ಯಾರ್ಥಿಗಳ ಕಷ್ಟ ಸುಖ ಯಾವ ರೀತಿ ಇದೆ, ಪ್ರತಿ ಇಲಾಖೆಯಿಂದ ಎಷ್ಟು ನೇಮಕಾತಿ ಆಗಬೇಕು, ಯಾಕೆ ಆಗ್ತಾ ಇಲ್ಲ, ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಪತ್ರಿಕಾಗೋಷ್ಠಿ ನಾವು ಇನ್ನು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ, ಅಂದರೆ ಐದನೇ ತಾರೀಕು ಮತ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಎಲ್ಲ ಪತ್ರಿಕಾ ಮಾಧ್ಯಮದವರು ದಯವಿಟ್ಟು ನಮಗೆ ಒಂದು ವಿದ್ಯಾರ್ಥಿಗಳ ಪರವಾಗಿ ಬೆಂಬಲಿಸಿ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ನಾಳೆ ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ವಿದ್ಯಾರ್ಥಿಗಳ ಪರವಾಗಿ ನಮ್ಮ ರಾಜ್ಯದ ಏನು ಒಂದು ರಾಜಕೀಯ ವ್ಯವಸ್ಥೆ ಇಂದ ಈ ಒಂದು ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಇವ- ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಒಂದು ಚರ್ಚೆ ಆಗಬೇಕು, ನಮ್ಮ ಸಮಸ್ಯೆ ಏನಿದೆ, ನಮ್ಮ ಬೇಡಿಕೆ ಏನಿದೆ ಅಷ್ಟು ಈಡೇರಬೇಕು ಅಂತೇಳಿ ನಾಳೆ ಪತ್ರಿಕಾಗೋಷ್ಠಿ ಕ- ಗೋಷ್ಠಿ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬರ್ ಭಾಗವಹಿಸ್ಬೇಕಂತ ಕೇಳ್ಕೊತೀನಿ. Thank you so much. ನಮಸ್ಕಾರ.